ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾವು ಬುಜ್ಜಿ ಪಾಪು ಮನೆಗೆ ಹೋಗೋಣ, ತುಂಬ ದಿವಸ ಆಯಿತು ನೋಡ್ಕೊಂಡು ಬಂದು ಅಂತ ಹೋಗ್ತಾ ಇದ್ದೀವಿ. ಸೊ ನೋಡಿ, ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಆಲ್ರೆಡಿ. ನಮ್ಮ ಪಾಪುನೇ ಮನೆಗೆ ಲಾಕ್ ಮಾಡಬೇಕು ಅಂತ ಹೇಳಿ ಹಠ ಮಾಡ್ಕೊಂಡು ಅವನೇ ಹೋಗಿದ್ದಾನೆ. ನೋಡಿ, ಇಲ್ಲಿ ಬ್ರೋನು ಸಹ ನಾವು ಹೋಗ್ತಿದೀವಿ, ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಸುಮ್ಮನೆ ನಮ್ಮ ಹಿಂದೆನೇ ಓಡಾಡ್ತಿದ್ದಾಳೆ. ಪಾಪು ಫುಲ್ ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡಿದ್ದಾನೆ. ನಾವೆಲ್ಲರೂ ಹೊರಟ್ರೆ ಸಾಕು, ನಮ್ಮ ಅಜ್ಜಿನ ಊರಮ್ಮ ಬಾ ಊರಮ್ಮ ಬಾ ಅಂತ ಕರೀತಾ ಇರ್ತಾನೆ. ಸೊ ಹೊರಟ್ವಿ ಈಗ. ಆ್ಯಕ್ಚುಲಿ ಇವತ್ತು ನಾವು ಮಾತ್ರ pizza hut ಹೋಗ್ಬೇಕು ಅಂತ ಪ್ಲಾನ್ ಇದ್ದಿದ್ದು, ಬುಜ್ಜಿ ಪಾಪು ಮನೆಗೆ ಹೋಗ್ಬೇಕು ಅನ್ನೋ ಐಡಿಯಾ ಏನೂ ಇರಲಿಲ್ಲ. ಆಮೇಲೆ ಅಕ್ಕ ಫೋನ್ ಮಾಡಿ ಅವರು ಸಹ ಕೆಲ್ಸಕ್ಕೆ ಹೋಗಿಲ್ಲ, ಮನೇಲೇ ಇದೀವಿ ಅಂತ ಅಂದ್ರು. ಸೊ ಹಾಗಾಗಿ ಓಕೆ, ಹೆಂಗಿದ್ರು ಹೋಗ್ತಾ ಇದೀವಲ್ಲ, ಹೋಗಿ ಅಕ್ಕನ ಪಿಕ್ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ. ಹಾಗೆ ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗೋದಿದೆ, ಅಲ್ಲೂ ಸಹ ಹೋಗ್ಬೋದು, ಎರಡು ಕೆಲಸನ ಆಗತ್ತೆ ಅಂತ ಹೇಳಿ ಹಂಗೆ ಹೋಗಿ ಅವ್ರನ್ನ ಪಿಕ್ ಮಾಡೋಣ ಅಂತ ಈಗ ಅವ್ರ ಮನೆಗೆ ಹೋಗ್ತಾ ಇದೀವಿ. ಅವ್ರ ಮನೆಗೆ ಹೋಗ್ತಾ ಆನ್ the way ನೋಡಿ ಹಿಂಗೆ ಇರುತ್ತೆ, ಫುಲ್ ಗ್ರೀನರಿ, ತುಂಬ ಚೆನ್ನಾಗಿರುತ್ತೆ, ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ನಮ್ಗೆ ಯಾವುದೇ ಟ್ರಾಫಿಕ್ ಏನೂ ಸಿಗಲ್ಲ, ಯಾವುದೋ ಒಂದ್ ಕಡೆ ಮಾತ್ರ ಟ್ರಾಫಿಕ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಏನೂ ಟ್ರಾಫಿಕ್ ಇರಲ್ಲ. ಹೋಗಕ್ಕೆ ಒಂಥರ ಸಮಾಧಾನವಾಗಿ ಹೋಗ್ಬೋದು. ಅದರಲ್ಲೂ ಈ ಬಿಸಿಲಲ್ಲಂತೂ ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೂ ಆಚೆ ಹೋಗೋದಕ್ಕೆ ಆಗಲ್ಲ, ಅಷ್ಟು ಹಿಂಸೆ ಆಗುತ್ತೆ. ಅವ್ರನ್ನ ಮ್ಯಾನೇಜ್ ಮಾಡೋದೇ ಕಷ್ಟ ಆಗುತ್ತೆ. ನಮ್ಮ ಪಾಪು ಅಂತೂ ಬರೀ ನಾನು ಅಮ್ಮ ಮೇಲೆ ಕುತ್ಕೋತೀನಿ, ಪಪ್ಪ ಮೇಲೆ ಕುತ್ಕೋತೀನಿ ಅಂತ ಸುಮ್ಮನೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಠ ಮಾಡ್ಕೊಂಡೆ ಕುತ್ಕೊಳ್ಳೋದಾಗೋಗುತ್ತೆ. ಸೊ ಬಂದ್ವಿ, ಇನ್ನೇ ನಾವು ರೀಚ್ ಆದ್ವಿ. ಪಾಪ ಬುಜ್ಜಿ ಪಾಪಗೂ ಹುಷಾರಿಲ್ಲ, ಜ್ವರ ಬಂದಿದೆ. ಸೊ ಹಾಗಾಗಿ ನೋಡ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡೆ ಹೋಗೋಣ. ನಾವು ಸಂಡೇ ಹೋಗೋಣ ಅನ್ಕೊಂಡಿದ್ವಿ, ಬಟ್ ಇವತ್ತು ಪ್ಲಾನ್ ಇರಲಿಲ್ಲ. ಹೆಂಗಿದ್ರು ಹೋಗ್ಬೇಕಲ್ಲ ಅಂತ ಸೊ ಹಂಗೂ ಹೋಗೋಣ, ಪಿಕ್ ಮಾಡ್ಕೊಂಡ್ ಬರೋಣ ಅಕ್ಕನು ಅಂತ ಹಂಗೆ ಹೋದ್ವಿ. ಸೊ ನೋಡಿ ಬಂದ್ವಿ, ರೀಚ್ ಆದ್ವಿ ಇಲ್ಲಿ ನಾವು. ಅಲ್ಲಿ ರೀಚ್ ಆದ್ಮೇಲೆ ಪಾಪುನ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಅಕ್ಕ ರೆಡಿ ಆದ್ರು ಅಷ್ಟರಲ್ಲಿ. ಸೊ ಅವ್ರನ್ನ ಕರ್ಕೊಂಡು pizza hutಗೆ ರಿಟರ್ನ್ ಬಂದ್ವಿ. ನಮ್ಮ ಪಾಪುಗೆ ಪಿಜ್ಜಾ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಪಿಜ್ಜಾ ತಿನ್ನಕ್ ಹೋಗೋಣ ಪಿಜ್ಜಾ ತಿನ್ನಕ್ ಹೋಗೋಣ ಅಂತ ಹೇಳ್ತಾನೆ. ಅವನು ಅಷ್ಟೆಲ್ಲ ಏನು ಜಂಕ್ ಫುಡ್ಸ್ ಅಂತಾನೆ ತಿನ್ನೋದಿಲ್ಲ, ಮನೆ ಫುಡ್ನೇ ಸರಿಯಾಗಿ ತಿನ್ನಲ್ಲ, ಇನ್ನು ಜಂಕ್ ಫುಡ್ ಎಲ್ಲಿಂದ ತಿಂತಾನೆ. ಸೊ ಹಂಗಾಗಿ ಅವ್ನು ಅಷ್ಟೆಲ್ಲ ಏನೂ ತಿನ್ನಲ್ಲ. ತಿಂದರೆ ಒಂದು ಸ್ವಲ್ಪ ಜ್ಯೂಸ್ ಕುಡಿಬೋದು, ಅಥವಾ ಏನಾದರೂ ಲಾಲಿಪಾಪು ಅಥವಾ ಚಾಕ್ಲೇಟ್ಸು ಐಸ್ ಕ್ರೀಮ್ ತಿಂತಾನೆ ಅಷ್ಟೇ. ಅಷ್ಟು ಬಿಟ್ಟರೆ ಅವನೇನು ಜಾಸ್ತಿ ತಿನ್ನೋದೇ ಇಲ್ಲ. ನೋಡಿ ಈಗಲೂ ಸಹ ಲಾಲಿಪಾಪ್ ಕೈಲಿ ಹಿಡ್ಕೊಂಡು ತಿಂತಾ ಇದ್ದಾನೆ. ಅದು ಅಕ್ಕ ಮನೆಯಿಂದ ಎತ್ಕೊಂಡ್ಬಂದಿರೋದು, ಇನ್ನೂ ತಿಂತಾನೆ ಇದ್ದಾನೆ pizza hutಗೆ ಹೋದ್ರೂ. ಸುಮ್ಮನೆ ಕುತ್ಕೊಂಡಿದ್ರೆ ಬುಜ್ಜಿ ಪಾಪು ಸುಮ್ಮನೆ ಇರ್ತಾ ಇರ್ಲಿಲ್ಲ, ಅಳ್ತಾ ಇದ್ದ. ಸೊ ಹಾಗಾಗಿ ಅಕ್ಕ ಎತ್ಕೊಂಡು ಓಡಾಡ್ತಾ ಇದ್ರು. ನಾವು ಹೋಗಿ ಆರ್ಡರ್ ಮಾಡಿ ಆರ್ಡರ್ ಕೊಡೋಷ್ಟ್ರಲ್ಲಿ ಮಳೆ ಸಹ ಬಂತು. ತುಂಬಾ ಮಳೆ ಬಂದು ನಿಂತ್ರೆ ಏನ್ ಅನ್ಸಲ್ಲ, ಬಟ್ ಆದ್ರೆ ಸ್ವಲ್ಪ ಮಳೆ ಬಂದು ನಿಂತ್ರೆ ಸೆಕೆ ಜಾಸ್ತಿ ಆಗುತ್ತೆ, ಹಬೆ ಜಾಸ್ತಿ ಆಗುತ್ತೆ. ಸೊ ಆಮೇಲೆ ಆರ್ಡರ್ ಸಹ ಕೊಟ್ಟರು, ಪಿಜ್ಜಾ ತೊಗೊಂಡ್ವಿ, ಮತ್ತೆ ಪಾಸ್ತಾ ತೊಗೊಂಡ್ವಿ, ಹಾಗೆ ಒಂದು ಗಾರ್ಲಿಕ್ ಬ್ರೆಡ್ ಸಹ ತೊಗೊಂಡ್ವಿ. ಚೆನ್ನಾಗಿತ್ತು ಎಲ್ಲ ಟೇಸ್ಟು. ಬಟ್ ಏನಪ್ಪ ಅಂತಂದರೆ ಅಲ್ಲಿ pizza hutಲ್ಲಿ ತುಂಬ ಲೇಟ್ ಮಾಡಿದ್ರು ಡೆಲಿವರಿ ಕೊಡೋದು, ಅದೊಂದು ಬೇಜಾರಾಯಿತು. ಲಾಸ್ಟಲ್ಲಿ ನನ್ನ ಹಸ್ಬೆಂಡ್ ಹಾಗೂ ಅವ್ರಿಗೆ ಹೇಳೇ ಬಿಟ್ರು, ತುಂಬ ಲೇಟ್ ಮಾಡ್ತಿದ್ದೀರಾ, ನಾವು ರಿವ್ಯೂ ಅಪ್ಡೇಟ್ ಮಾಡ್ತೀನಿ ನಾನು ಅಂತ ಫೀಡ್ಬ್ಯಾಕ್ ಅಪ್ಡೇಟ್ ಮಾಡಿದ್ರು.
ನೋಡಿ ಇಲ್ಲಿ ಇವ್ನು ಬರೀ ತಿನ್ನೋದಿಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಓಡಾಡ್ಕೊಂಡಿರ್ತಾನೆ. ಇಲ್ಲಿ ಅಣ್ಣ ಆಫೀಸಿಗೆ ಹೋಗಿದ್ರು, ಸೊ ಅವರು ಬರೋಷ್ಟ್ರಲ್ಲಿ ಲೇಟ್ ಆಗೋಯ್ತು, ನಮ್ದೆಲ್ಲ ತಿಂದು ಮುಗ್ದೆ ಆಗೋಗಿತ್ತು ಅವ್ರು ಬರೋಷ್ಟ್ರಲ್ಲಿ. ಬಟ್ ಆಮೇಲೆ ಬಂದಲ್ಲ ಅಂತ ಅವ್ರಿಗೂ ಸಹ ಪಿಜ್ಜಾ ಆರ್ಡ್ರ್ ಮಾಡಿ ಅವ್ರಿಗೂ ಸಹ ಅಲ್ಲಿ ತಿನ್ನೋಕೆ ಕೊಟ್ಬಿಟ್ಟು ನಾವಿಲ್ಲಿ ಅಲ್ಲೇ ಪಕ್ಕದಲ್ಲಿ ಜ್ಯುವೆಲರಿ ಶಾಪ್ ಇತ್ತು, ಸೊ ಹಾಗಾಗಿ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಬುಜ್ಜಿ ಪಾಪು ದಿನ ನಾಮಕರಣ ಇದೆಯಲ್ಲ, ಸೊ ಅವನಿಗೊಂದು ಬ್ರೇಸ್ಲೆಟ್ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ವಿ ನಾವು. ಹಾಗಾಗಿ ಅಲ್ಲಿ ಹೋಗಿ ಜ್ಯುವೆಲರಿ ಶಾಪಲ್ಲಿ ಕೇಳಿದ್ವಿ. ಗೋಲ್ಡ್ ಅಂತೂ ತುಂಬ ರೇಟ್ ಆಗೋಗಿದೆ, ಆಲ್ಮೋಸ್ಟ್ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿಸಿ 10,000ವರೆಗೂ ಆಗಿದೆ ಗ್ರಾಮ್ಗೆ. ನೋಡಿ ಈ ಥರ ಡಿಸೈನ್ಸ್ ತೋರಿಸಿದ್ರು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ನಾವು ಒಂದು ಡಿಸೈನ್ ಅಂತ ಇಟ್ಕೊಂಡಿದ್ವಿ ಈ ಥರದ್ದು ಮಾಡಿಸ್ಕೊಡ್ಬೇಕು ಅಂತ. ಸೊ ಅದನ್ನೇ ಹೋಗಿ ತೊಗೊಂಡೋಗಿ ತೋರಿಸಿದ್ವಿ, ಮಾಡಿಸ್ಕೊಡ್ತೀವಿ ಅದನ್ನೇ ಅಂತ ಹೇಳಿದ್ರು. ಮಕ್ಳಿಗೆಲ್ಲ ತುಂಬ ತೂಕದ್ದು ಸಹ ಹಾಕೋದು ಚೆನ್ನಾಗಿರಲ್ಲ, ಅವರು ಇರಿಟೇಟ್ ಆಗ್ತಾರೆ, ತುಂಬ ಚುಚ್ಚಿದ್ರು ಸಹ ಇರಿಟೇಟ್ ಆಗ್ತಾರೆ ಅಂತ ಹೇಳಿ ಸ್ವಲ್ಪ ನೋಡಿ ಡಿಸೈನ್ ಚೆನ್ನಾಗಿರೋದನ್ನೇ ಮಾಡ್ಸಕ್ ಕೊಟ್ವಿ. ಹಾಗೆ ಬುಜ್ಜಿ ಪಾಪುಗೆ ಒಂದು ರಿಂಗ್ ಸಹ ತಗೊಂಡ್ವಿ ನಾವು, ತುಂಬ ಚೆನ್ನಾಗಿತ್ತು ರಿಂಗ್ಸು ಸಹ ಪಾಪುಗಳಿಗೆ. ಅಷ್ಟೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ ಬುಜ್ಜಿ ಪಾಪುನು ತುಂಬ ಹಠ ಮಾಡ್ತಾ ಇದ್ದ, ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ. ನಮ್ಮ ಪಾಪುನು ಹಠ ಮಾಡ್ತಾ ಇದ್ದ. ಸೊ ಮುಗಿಸ್ಕೊಂಡು ಅಲ್ಲಿಂದ ಶಾಪಿಂಗ್ನ ಹೋಗಿ ಅಕ್ಕನ ಪಾಪುನ ಡ್ರಾಪ್ ಮಾಡಿದ್ವಿ. ಡ್ರಾಪ್ ಮಾಡಿ ಅವ್ರಿಗೆಲ್ಲ ಬಾಯ್ ಮಾಡಿಬಿಟ್ಟು ನಾವು ನಮ್ಮ ಮನೆಗೆ ಬರೋಣ ಅಂತ ಬಂದ್ವಿ ರಿಟರ್ನು. ಅಷ್ಟರಲ್ಲಿ ಆಲ್ರೆಡಿ ಪಾಪು ತುಂಬ ನಿದ್ದೆ ಬಂದು ನಿದ್ದೆ ನಿದ್ದೆ ಅಂತ ಅಳ್ತಾ ಇದ್ದ. ಸೊ ನೋಡಿ ನಾನು ಆಲ್ಮೋಸ್ಟ್ ಕಾರಲ್ಲಿ ಕುತ್ಕೊಂಡು ಅರ್ಧ ದಾರಿಗೆ ಬರೋ ಅಷ್ಟರಲ್ಲೇ ಮಲ್ಕೊಂಡೇ ಬಿಟ್ಟ ಅವನು. ಅಷ್ಟು ನಿದ್ದೆ ಬರ್ತಿದ್ರು ಕಣ್ಬಿಟ್ಟು ಕಣ್ಬಿಟ್ಟು ಅಮ್ಮ ಎಲ್ಲಿದ್ದೀವಿ, ಜಿಯಾನು ಮನೆಗೆ ಹೋಗ್ತಿದೀವಿ ಅಂತೆಲ್ಲ ಕೇಳ್ತಾನೆ ಇದ್ದ ಪಾಪ. ಈಗ ಮನೇಲೂ ಸಹ ಏನು ಕೆಲಸ ಇಲ್ಲ, ಎಲ್ಲ ಮಾರ್ನಿಂಗೇ ಮುಗಿಸ್ ಬಂದಿರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನಾನು ರೆಸ್ಟ್ ಮಾಡ್ಬೋದು. ಸೊ ನೋಡಿ ಮನೆಗೆ ಬಂದ್ವಿ, ಪಾಪು ಚೆನ್ನಾಗಿ ನಿದ್ದೆ ಮಾಡಿದ್ದಾನೆ ಪಾಪ. ನಮ್ಮ ಬ್ರೋನು ಅಂತೂ ನಮ್ಗಿಂತ ಫಸ್ಟು ಡೋರ್ ಓಪನ್ ಮಾಡಿದ್ರೆ ಅವಳೇ ಮುಂಚೆ ಒಳಗಡೆ ಹೋಗ್ಬೇಕು. ಸೊ ಮನೆಗೆ ಬಂದೆ, ಪಾಪುನ್ ಮಲಗಿಸ್ದೆ. ನೋಡಿ ತುಂಬ ಸೆಕೆ ಅಂತ ಟೀ ಶರ್ಟ್ ಎಲ್ಲ ಬಿಚ್ಬಿಟ್ಟು ಮಲ್ಕೊಂಡಿದ್ದ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.